ನನ್ನ ನನ್ನ ನನ್ನ
ಗಪ್ಪು ನಾವಲ್ಲಿ. ಏ ಬರ್ರಿ ಮೇಡಮ್ ಅವ್ರು, ಯಾರು
ಬರ್ರಿ, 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 ಬರ್ರಿ.
ಇಷ್ಟೊತ್ತನ ಎಲ್ಲಿದ್ದೀರಿ ನೀವು? ಆವಾಗ ತೆಗಿಬೇಕು ಬೇಡ, ಕೆಟ್ಟ ಕಾವಾಗಕತ್ತೈತೆ ಅದು. ಈಗ ನೋಡ್ರಿ ಎಲ್ಲಾ ಕಡೆ AC ಹೆಚ್ಚಂಗ.
ಲೇ ಟಕಳೆ,
ಮತ್ತೆ ಯಾವ ಬಂದ ಬಾರೋ.
ನೀನಲೇ ನಿಮ್ಮ ತಲ್ಯಾಗ ಒಂದ್ ಕೂದಲಿಲ್ಲ, ನೀನು ಮಿನ್ನ ಮಿನ್ನ ಹುಡುಗಿರ್ಬೇಕ ಮಗನ.
ನಾನೇ ನಾಟಕ ಅಲ್ಲ ಮೇಡಮ್ ಅವ್ರ.
ಏನ
ಕೂದ್ಲ ತಗೊಂಡು ಏನ್ ಮಾಡ್ತೀರಿ ನೀವು? ಉಳ್ಕೆದೆಲ್ಲ ಸುದ್ದದಾವಿಲ್ಲ. ಕೈಯ ಕಾಲ ಅಯ್ಯವ ದುಡ್ದಾಗಕ್ಕ.
ಮೂಸ್ ನಾರಕತೈತಿ ಇಲ್ಲಿ ಸತ್ ವಾಸನೆ.
ಒಂದ್ 5 ನಿಮಿಷ ಯಾರ ಕಡೆ ಇರಂಗ ನೋಡ್ರಿ, ಮತ್ತೆ ವಾಪಸ್ ನನ್ನ ಕಡೆ ಬರ್ತದೆ.
ಆ ನಮ್ನಾರ ಯಾರು ಹಿಡ್ಕೋತಾರ ಅದು?
ಹ್ಞೂ, ಬೇಕಾದ್ರೆ ಇಟ್ಕೊಂತಾರೆ.
ಇದ ನಮ್ಮೂರ ಕಂಡಿ. ಇನ್ನೊಂದ್ ಯಾವ್ದ್ರ ಹುಡುಗಿ ಕಣ್ಣು ಎತ್ತಿ ನೋಡ್ದಿ ಕಣ್ಣು ಕಿತ್ತೀನಿ ಮಗನ.
ಹಲೋ, ಎಕ್ಸ್ಕ್ಯೂಸ್ ಮೀ, ಊರಲ್ಲಿ ಕರೆಂಟ್ ಇಲ್ಲ ಮೇಡಮ್.
ಏನ
ನಿಮ್ದಟ್ಟ ನೀವು ಮಾತಾಡ್ರಿ, ಉಳ್ಕೆದ ಹೆಣ್ಮಕ್ಳ ಬಗ್ಗೆ ಯಾಕ? ಉಳ್ಕೆದ ಹೆಣ್ಮಕ್ಳಿಗೆ ನನ್ನ ಸೃಷ್ಟಿ ಸೌಂದರ್ಯ ನೋಡಿ ಮರಳಾಗೋದಿಲ್ವೇ
ಎಲ್ಲೇ ತೋಯಪ್ಪ ನಿನ್ನ ಸೃಷ್ಟಿ ಸೌಂದರ್ಯ?
ಮೇಡಮ್ ಅವರೇ? ಪ್ರಪಂಚದಾಗ ಸ್ಮಾರ್ಟ್ ಬಾಯ್ ಅಂದ್ರೆ ನಾವ್ನರಿ.
ಯಾಕಡೆಯಿಂದ ಒಯ್ಯಪ್ಪ ಬೆಳತನ ತೆಗಿ
ಈ ಕಡೆಯಿಂದ. ಹಲೋ, ನೀವು ಪೆರಲಲ್ಲಿ ಎಲ್ಲಿ ಎಲ್ಲಿ ಹಸ್ತೀರಿ?
ಮುಖಕ್ಕ.
ನಾ ಎಲ್ಲ ಕಡೆ ಹಸ್ತೀನಿ. ಹಿಂಗಾಗಿ ಬೆಳಗ್ ಹೊಂಟ್ರ ಸಾಕು, ಸೂರ್ಯ ಸಹಿತ ಅಂಜಿ ಒಳಗೆ ಹೋಗ್ಬಿಡ್ತಾನ ಅವ.
ಯಾಕೋ
ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವಂಗ ಹೋಗ್ತಾನ. ಇವನು ನನಕಿನ ಕೆಟ್ಟ ಸುಡ್ತಾನ ಲೋಯಿ ಪುಣ್ಯಾತ್ಮನ ಒಳಗೆ ಹೋಗ್ಬಿಡ್ತಾನವ. ಹಿಂಗಾಗಿ ಮತ್ತೆ ಯಾವ ಬಂದ?
ಹೆಂಗದ ನೋಡ್ರಿ ನಾವು ನಾಚಿಗೇಡಿ ನನ್ ಮಗ. ತಲ್ಯಾಗ ಕೂದಿಲ್ಲ ಅಂತ ಹೇಳವಲ್ಲ, ಬಿಲ್ಡಪ್ ಕೊಡಕತ್ತಾನ ಅದಕ್ಕ.
ಹಾ ಮೇಡಮ್ ಅವ್ರ ನೋಡ್ರಿ, ಸಿಟ್ಟಿಗೆ ಅಂತ ಮಾತಾಡಕ್ ಹೋಗ್ಬೇಡ್ರಿ. ನಿಮ್ಗೆ ಇನ್ನೂ ತಿಳುವಳಿಕೆ ಕಡಿಮೆ ಐತಿ, ಬುದ್ಧಿ ಕಡಿಮೆ ಐತಿ, ನಾ ಹೇಳೋದು ಅರ್ಥ ಮಾಡ್ಕೋರಿ. ಇಬ್ರು ಸೇರಿ ಒಂದು ತಿಂಗಳ ಮಟ್ಟಿಗೆ ಮದುವೆ ಆಗೋದು.
ಒಂದು ತಿಂಗಳ
ಹೌದೌದು, ಸಾಕು. ಆಮೇಲೆ ಒಂದು ಲೋನ್ ನಂಗ ಕಾರ್ ತಗೊಳ್ಳೋದು, ಹೈಫೈ ಟೂರ್ ಮಾಡೋದು, ಗೋವಾ ಗಿವಾ ಮಂಗಳೂರು ಗಿಂಗ್ಳೂರು ಎಲ್ಲ ಅಡ್ಡಾಡಿ ಬಂದ್ಬಿಡೋನು. ಒಂದ್ ತಿಂಗಳಾದ್ಮೇಲೆ ಬರೋಬ್ಬರಿ ಎನಿಸಿದ್ರ ಮುಂದೆ ವರ್ಷನು ಈಗ ನಿಮ್ಮ ಊರಿಗೆ ನೀವು ಹೋರಿ, ನಮ್ಮ ಊರಿಗೆ ನಾವು ಹೋಗ್ತೀನಿ.
ಕಾರಕ್ಕಂತಾರ ನಿಮ್ಮ ಅಣ್ತಮ್ರ ಕಟ್ಕೋತೀರನ ಅಲ್ಲಿ?
ಅದ್ರ ಟೆನ್ಷನ್ ಮಾಡಂಗಿಲ್ಲ ನಾವ್ ಯಾರು. ಅದು ಕಾರ್ ಎಲ್ಲೇ ಇದ್ರು ತಾವ ಬ್ಯಾಂಕ್ನವ್ರು ಬಂದು ಅದು ಓದ್ಬಿಡ್ತಾರೆ.
ಹಿಂಗ ಮಾಡಿ ಏಸ್ ಮಂದಿ ಹೆಣ್ಮಕ್ಳ ಜೀವನ ಹಾಳು ಮಾಡಿಯೋ ನೀನು.
ಫಸ್ಟ್ ಅಂಡ್ ಲಾಸ್ಟ್ ನೀವ. Hello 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 madam ಅವ್ರ ನೋಡ್ರಿ, ಇಲ್ಲ ನೋಡ್ರಿ, ನೀವೇನ ಮಾಡ್ರಿ, ಎತ್ತಿ ಬರಾಕ್ ಹೋಗ್ಬೇಡ್ರಿ.
ಯಾಕ?
ಹೆಣ್ಣೊಂದು ಎತ್ತಿದಾಗ ನೋಡಿ ತಡೆದುಕೊಳ್ಳೋ ಕೆಪಾಸಿಟಿ ಆ ದೇವರು ಗಂಡಸರಿಗೆ ಕೊಟ್ಟಿಲ್ಲ.
ಯಾರು ಹೇಳ್ಯಾರ ಇದು?
ಚಿಕ್ಕಲಗುಂಡಿ ಬಿಟ್ಟಲ್ಲ ಬಿಟ್ಟಲ್ಲ ಚಿಕ್ಕಲಗುಂಡಿ
ಚಿಕ್ಕಲ್ಕೊಂಡು ಬಿಡೋದನ್ನ ಹೆಣ ಚಂದ ಮಾಡ್ಲಿ.
ಎತ್ತಿ ಬಿಡ್ರಿ, ಹೊಯ್ಕೋತ ಹೋಗಿ ನಿಮ್ಮ ಇಬ್ಬರ ಹೆಸರೇ.
ಲಂಗ ನಂದು ಎತ್ತಕ್ ನಾನು ಬೆಳತನ ಎತ್ತೀನಿ.
ಬೇಡ ಬೇಡ ಬೇಡ. ಮಿಕ್ಕಿದ ಹೆಣ್ಣಪ್ಪ ಎತ್ತ ಚಲೋ ಆತು. ಈಗ ಆಕಿ ನಿಜ ರೂಪ ತೋರಿಸ್ಬಿಟ್ಲ ನನಗ. ನಾನು ಮದುವೆ ಆಗಿ ಇಬ್ರು ಜೋಡಿಯಾಗಿ ಹೊರಟಿರ್ಬೇಕು. ಈಕಿ ಹೋ ಮಾಡ್ಕೊಂಡು ಅಡ್ಡಾಡಕತ್ತಂದ್ರ ಎಲ್ಲರೂ ನನ್ನ ಮನಿ ಬಾಗಿಲಿಗೆ ಪಾಳೆ ಹಚ್ಚಿ ಬಿಡ್ತಾರೆ. ಬೇಡ ಮೇಡಮ್ ಅವ್ರ, ಬೇಡ. ನೀವು ಕೆನವಾಸ್, ನೀವು ಕೆನವಾಸ್.
ಏನ್ ಯಾಕೆ
ಶಿವ, ಇನ್ ಮೇಲೆ ಕೂದಲು ಬಂದ್ರೆ ಬರ್ಬೋದು ನೋಡ್ರಿ. ನನಗೆ
ಯಾಕ?
ಎಲ್ಲ ಆಯುರ್ವೇದಿಕ್ ಮುಗಿದು ನನಗ ಲಾಸ್ಟ್ ಇದೊಂದು ಆಯುರ್ವೇದಿಕ್ ಉಳಿದಿತ್ತು. ಜಲತೀರ್ಥ ಹತ್ತು ಅಂತ ಹೇಳಿದ್ರು ನನಗೆ. ಮೇಡಮ್ ಅವ್ರು ನಾಳೆ ಮಧ್ಯಾಹ್ನ ಖಾಲಿ ಅದ್ರೇನ್ರಿ?
ಯಾಕ?
ಬಿಸಿಲು ಹೊಡೆತಕ್ಕ ನಿದ್ದೆ ಹತ್ತು ಹೊಲ್ತು. ಓರಿ ಮುಟ್ಟಂಗ ಅನಿಸ್ರೆ ಮುಟ್ಟಿ ಬಿಡ್ರಿ, ಬಡಿತೀರಿ ಯಾಕ? ಚಾ ಭಾಳ ಕುಡಿದ್ರನ?
ಎದಕ್ ಹೇಳ?
ಅದು ಯಾಕಂದ್ರ ಮಧ್ಯಾಹ್ನದಾಗ ನಿದ್ದೆ ಹತ್ತು ಹೊಲ್ತ್ರಿ ನನಗ. ಕೆಟ್ಟ ಶೆಕಿಗೆ ಬೆವ್ರು ಇಳ್ಯಾಕತ್ ಬಿಡತ್ತಿ. ಅದಕ್ಕ ಹಿಂಗ್ ಬಂದ್ ಒಂದ್ ಎರಡು ಸಲ ಅಳಿಗಾಡಿಸಿ ಹೋಗ್ಬಿಟ್ರಿ ಅಂದ್ರ ಸಂಪೂರ್ಣ ನಿದ್ದೆ ಹತ್ತಿ ಬಿಡುತ್ತೆ ನನಗ.
ಇಲ್ಲೇನು ಫ್ಯಾನ್ ಇಲ್ಲ ನನ್ನ ಮಗನ.
Thank you madam. ಇದಕ್ಕ ಹೆಡ್ ಮಸಾಜ್ ಅಂತಾರೆ.
ಆ
ಇದ್ರ ಸಂಬಂಧ ನಾನು ಗೋವಾಕ್ಕೆ 8,000 ರೂಪಾಯಿ ಖರ್ಚು ಮಾಡ್ತೇನೆ. ಸುಮ್ಮ ನಿಮ್ಮಂತವ್ರ ವರ್ಣನೆ ಮಾಡಿಬಿಟ್ರೆ ಸಾಕು, ಸಿಟ್ಟಿಗೆ ಅದು ಬಡದ್ ಬಿಡ್ತೀನಿ. ಅಲ್ಲ ಸ್ಮಾ ಯಾಕ?
ಬೋಳ್ಯಾ, ಸುಮ್ ಸರಳ ಮನೆಗೆ ಹೋಗು. ನಮ್ಮ ಮಾಮೇನ್ರ ಬಂದ ನಿನ್ನ ತುಳ್ದ ಹಾಕ್ತಾನ ಮಗನ ಈಗ.
ಇಂಥ ಮಾವುಗಳು ಎಷ್ಟು ಸಾಲಕ ನಿಂದ್ರಿಸಿಲ್ಲ ನಾನು. ಎಷ್ಟೋ ಮಂದಿ ಬಡದ್ರ ಸಹಿತ ಜರದ್ ಹೋಗ್ಯಾವು.
ಯಾಕ?
ಹ್ಞೂ, ಸಾಪೈತಿ.
ಎಲ್ಲಾ ಮಾವುಗಳು ನೋಡಿರ್ಬೇಕು, ನಮ್ಮ ಮಾವನಂತ ನೋಡಿಲ್ಲ ನೀನು.
ಅವ ಎಂಥವ ಅದಾನ ಒಂದ್ ಸ್ವಲ್ಪ ವರ್ಣನೆ ಮಾಡಿಬಿಡ್ರಿ.
ಏ, ನಮ್ಮ ಮಾವ ಬಾಹುಬಲಿ.
ಹಲೋ, ನಿಮ್ಮ ಮಾವ ಯಾರು?
ಬಾಹುಬಲಿ.
ಮತ್ ನಾ ಯಾರು ಗೊತ್ತಿಲ್ಲ?
ಯಾರ?
ಮ್ಯಾಲೆ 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 ಐತಿ, ಮ್ಯಾಲೆ ಐತಿ.
ಯಾರಿವ? ಯಾರ? ಕಟ್ಟಪ್ಪ ಅಲ್ಲಿ ಚಟ್ಟಪ್ಪ.
ಹೊಟ್ಟಿ ಉರಿದು ಮಾತಾಡ್ತೀರಿ, ನಮ್ಗೆ ಗೊತ್ತಾಕತಿ. ನಿಮ್ಮ ಮಾವಂದು ಒಬ್ಬರು ಹೇಳಿದ್ರು, ಆದ್ರ ಆಯಾರ ಅವ ತಗೋತಾನ.
ಹೌದ, ನಾಚಿಕೆ ಬರ್ಬೇಕು ನಿನ್ ಜನ್ಮಕ್ಕ.
ಅಟ್ಟು ದುಡಿತೀವ್ರಿ, ಬೆವರು ಸುರಿಸ್ತೀವಿ ನಾವು.
ಹೌದು.
ಹಲೋ ಮೇಡಮ್ ಅವ್ರ, ಆ ಬಾಹುಬಲಿ ಪಿಕ್ಚರ್ದಾಗ ಆ ಕಟ್ಟಪ್ಪ ಅಂಜಿ ಹಿಂದು ಚುಚ್ಚಾನ ಕಡುಗ.
ಹಾ, ಏನ? ಹಾ ಹಾ,
ಆದ್ರ ನಾ ಹಂಗಲ್ಲ, ಮಾಡೆಲ್ ಕಟ್ಟಪ್ಪ ಇವ. ನಿಮ್ಮ ಮಾವ ಹೆಂಗ ಬೇಕಂಗ ಬರ್ಲಿ, ಯಾವ್ದು ಬೇಕಾದ ಹೆಂಗಲ್ದಾಗ ಬರ್ಲಿ, ಅವನು ಹೊಳಿಸ್ ನಿಂದ್ರಿಸಿ ಮುಂದ
ಏನದು?
ಕಡುಗ.
ನಮ್ಮ ಮಾವಿನ ಇಲ್ಲಿ ಬಂದ ನಿನ್ ನಡು ನೆತ್ಯಾಗ
ಏನು?
ಕೊಡೋಗ.
ಸಾರಿ ಮೇಡಮ್, ಮಣದ ಹೊಕ್ಕತ್ತದು.
ಯಾಕ?
ಮನ್ನರ ಮಾರ್ಬಲ್ ಟೈಲ್ಸ್ ನಿಂದಿರ್ಸಿದ್ದೆ. ಬೇಕಂತ ಹೇಳಿ ತೊಗೊಂಡು ಹೋಗ್ರಿ, ಒಂದ್ ಎರಡು ದಿವಸ ಕೊಡ್ತೀನಿ. ಅಷ್ಟೇ ಯಾಕೆ ಮುಟ್ಟಿ ಮುಟ್ಟಿ ಸಮಾಧಾನ ಮಾಡ್ಕೊಂತೀರಿ ಮೇಡಮ್ ಅವ್ರಿಗೆಲ್ಲ ಹೆಣ್ಮಕ್ಳು ಹಿಂಗ ನೋಡ್ರಿ.
ಹೊಲಸ್ ನಾರಕಾತೈತಿ ಅವನು ತಲೆ ಅಂತ. ಏನ?
ಇದು ನೋಡ್ರಿ ಏನಾಕತ್ತೇನೋ ಅವ್ರಿಗೆ, ಬಂದವ್ರು ಲಕ್ಷ ಅಂತ ಮುತ್ತು ಕೊಟ್ಟು ಹೋಗೇ ಬಿಡ್ತಾರ.
ಯಾವ್ಯಾಕಿ ಬರ್ಗೆಟೆ ಕೊಟ್ಟೆ ಕ್ಲಾಸ್ ಅಂತ.
ಈಗ ನೋಡ್ರಿ, ನಾಲ್ಕು ಮರಿ ಆದ್ಕೊಳ್ಳ ಕೈ ಹಿಂಗೆ ಮುತ್ತು ಕೊಡ್ಕೋತೀರಿ ನೋಡ್ರಿ.
ಥು! ಸುಮ್ ಹೋಗ್ಲೆ.
ಹಾ,
ನಮ್ಮ ಮಾವ ವೀರ ಮದ ಕರಿ ಅದಾನ.
ನನ್ನ ಕೈಯ ಸಿಕ್ಕರೆ ಸಿಂಗಲ್ ಅಂಡ ಕರಿ ನಾವ ಕರೆಯ.
ಬಿಡಿ ಅವ್ವ, ಏನ್ ಮಾಡಕತ್ತೀರಿ?
ನಮ್ಮ ಕರೆಯಕತ್ತಿದ್ದೆ, ನೀವು ಹೊಡ್ಸ್ಕೋದ್ಯಾ ಸಾಯ್ತಿ ಇವತ್ತು ನಿನ್ ಕೈಯಾಗ.
ಸಾಕ್ ಬಿಡವ್ವ ಅಂದೆ ನಾನು. ಅಲ್ಲ, ಏನೋ ಮಾಡಕತ್ತಿದ್ರಲ್ಲ.
ನಮ್ಮ ಮಾವನ ಕರೆಯಕತ್ತಿದ್ದೆ.
ಕರೆಯಕತ್ತಿದ್ದೆ. ಆಮೇಲೆ ಟವರ್ ಮೇಲೆ ಕುಂತಾನ ನಾವು.
ಏ ನಮ್ಮ ಮಾವ ಹೇಳ್ಯಾನ, ಹಂಗನ ಕರಿಬೇಡವಾ, ನಿನಗೆ ಆರಾಮ್ ತಪ್ತೈತಿ, ಕುಣ್ಕೋತ್ ಕರಿ ಅಂತ ಹೇಳ ಗೊತ್ತಿ.
ಏನಂತ? ಅದಕ್ಕೆ ನೀವು ರಿದಮ್ ಡ್ಯಾನ್ಸ್ ಮಾಡಿದ್ರೆ ವಿಚಿತ್ರ ಬಿಡ್ರಿ. ನಿಮ್ಮ ಮಾವನ್ ಕರಿಬೇಕಾರೆ ಎಲ್ಲರೂ ಹಿಂಗೆ ಕುಡಿಬೇಕನ?
ಹಾ.
ಸುಮ್ಮ ಮಾಮ ಅಂದ್ಬಿಟ್ರೆ ಎಷ್ಟೋ ಮಂದಿ ಓಡಿ ಬರ್ತೀವಿ ನಾವು. ಅವ್ನು ಕುಡಿಯೇನು ಹಿಂಗೆ ಹಿಂಗೆ.
ಹೋಗ್ಲೆ.
ಏ ಹೋಗಂಗ್ ಹೋಗ್ಲಿ, ನಾಲಿಗೆ ಸ್ಲಿಪ್ ಆತ, ನಾಲಿಗೆ ಸ್ಲಿಪ್ ಆತ.
ಹಾ.
ಮೇಡಮ್ ಅವ್ರ, ಈಗಂತೂ ಹೋಗ್ತೀನಿ.
ಹಾ.
ಇದ ಊರು ಬಿಡ್ಬೇಕಂತ ಮಾಡಿದ್ದೆ. ನಿಮ್ಮನ್ನ ಯಾವಾಗ ನೋಡಿನಿ, ನೀವು ನನಗೆ ಒಟ್ಟ ತಲ್ಯಾಗ ಕುಂತು ಬಿಟ್ರಿ. ನಿಮ್ಮ ಕಡೆ ಇನ್ನೊಂದ್ಸಲ ಭೇಟಿ ಆದಾಗ ಬನ್ನಿ ಮಾಮ, ನಾವಿಬ್ರು ಸೇರಿ ಸ್ಪೀಡಾಗಿ ಚಕ್ಕಂದ ಆಡೋಣ ಅಂತ ಅನಿಸ್ಕೊಲಿಲ್ಲ. ನನ್ನ ಹೆಸರು ಕಟ್ಟಪ್ಪನ ಅಲ್ಲ.
ನಾನು ನಿನಗ ಬನ್ನಿ ಮಾವ ಸ್ಪೀಡ ಚಕ್ಕಂದಾಡೋಣ.
ಆ ನೋಡಿ, ಈಗ ನಿಮ್ ಬಾಯಾಗ ಬಂತಿಲ್ಲ.
ನೀ ಕರೆ ಗಂಡಸ ಆಗಿದ್ರ.
ಹೊಡ್ದಾರ ಹೊಡ್ದಾರ ಹೊಡ್ದಾರ.
ಏ ಅಪ್ಪ, ನೀನ್ ಹುಡ್ದಾರಲ್ಲ ಇಟ್ಕೋ.
7 ತೊಲಿ ಐತಿ ಬೆಳ್ಳಿದು.
ನೋಡ್ ನಾ ಏನ್ ಮಾಡ್ಲಿ?
ಬಂಗಾರದ ಮಾಡ್ಸಕತ್ತಿದ್ದೆ, ಉರ್ಲ್ ಹಾಕೋದ್ರ ತಗೊಂಡ್ಬಿಟ್ಟಿನಿ.
ನೀ ಕರ್ರೆ ಗಂಡಸ ಆಗಿದ್ರ ನನ್ನ ಕಡೆ ಮಾವ ಅನ್ಸ್ಕೊ.
ಮೊನ್ನೆ ಕರಿಕಿ ಮಾರಿ ಕರಿಕಿ ಮಾರಿ ಕಟ್ಟಿಸಿದ ನಾನು.
ನಿನ್ನ ಕರ್ಕಿ ಕಡೆ ಬೆಂಕಿ ಹಚ್ಚಲಿ.
ಏ ಅಪ್ಪ, ಗ್ರೌಂಡ್ ಸುಡುದ? ಗ್ರೌಂಡ್ ಸುಟ್ರೆ ನಾವು ಮತ್ತು ಕ್ರಿಕೆಟ್ ಎಲ್ಲಿ ಆಡೋದು? ಆದ್ರೂ ನಂಗೆ ಪಿಚ್ ಒಣಗಿರ್ಬೇಕ್ರೆ. ಹಸಿದ್ರ ಬಾಲ್ ಪುಟ್ಟಂಗಿಲ್ಲ, ಪೊಕ್ ಪೊಕ್ ಮಾಡ್ತಾವ.
ನಿನ್ನ ಬ್ಯಾಟ ಮುರಿದಿಡ್ತೇನೆ ಮಗನ ನಾನು.
ವಿಚಿತ್ರ ಜೀವನ ಇದು. ಫೆವಿಕಾಲ್ ಹಚ್ತೀನಿ, ಟಾಕ್ ಟಾಕ್ ಅಂತ ಹೊಡ್ಯಾಕತ್ತಿನಂದ್ರ ದಾರ ಸುತ್ತಿನ ಮುಂದೆ ಅದಕ್ಕೆ ಹೊಡ್ತೀನಿ ಸಿಕ್ಸ. ನಾ ಹೊಡೆದ ಬಾಲ್ ಇನ್ನೂ ಎಷ್ಟೋ ಮಂದಿ ಸಿಕ್ಕಿಲ್ಲ. ಮೊನ್ನೆ ಒಂದು ನೋಬಾಲ್ ಆಗಿತ್ತು, ಹಿಂಗೆ ಇಷ್ಟ ಮಾಡಿದ ಅದಕ್ಕೆ ಅದು ಅಲ್ಲಿ ಸಿಕ್ಬಿಡ್ತದು.
ಏ ನಿನ್ನ ಚಂದ ಮಾಡ್ಲಿ. ನೀ ಖರೆ ಗಂಡಸ ನನ್ನ ಕಡೆ ಮಾವ ಅನ್ಸ್ಕೊಂಡೆ, ನಿನಗೆ ಇಟ್ಟು ಉದ್ದ ಮಾತಾಡ್ದ ನೀವು ಅವನು.
ನನಗೇನು ಗೊತ್ತ್ರಿ, ನೀವು ಪಿಚ್ಚಿಗೆ ಬೆಂಕಿ ಹಚ್ಚರು ಅಂದ್ರಲ್ಲ, ಅದಕ್ಕೆ ಸಿಕ್ತಂತ. ಏ ಹೋಗತ್ತಾಗ. ಮೇಡಮ್ ಅವ್ರ, ಸಣ್ಣಗೆ ನಿಮ್ಗೆ ನನ್ನ ಮನಸ್ಸಿನಾಗ ಜಾಗ ಕೊಟ್ಟ ಬಿಟ್ಟಿನಿ.
ಯವ್ವ.
ಇನ್ನು ನೀವು ಸ್ವಲ್ಪ ಜಾಗ ಕೊಟ್ಬಿಟ್ರಿ ಅಂದ್ರ ಅಲ್ಲೇ ಆ ಮನೆ ಕಟ್ಟಿಬಿಡ್ತೀನಿ.
ಯಾ ಮನಿ?
ನಾವಿಬ್ರು ಸೇರಿ ಒಂದಾಗಿ ಬಾಳೋಣ. ನೋಡ್ರಿ, ಈ ಸಲ ಹೊಕ್ಕಿನಿ, ಮುಂದಿನ ಸಲ ಬಂದು ಮಾಮ ಅನಿಸ್ಕೊಲಿಲ್ಲ, ನನ್ನ ಹೆಸರು ಕಟ್ಟಪ್ಪಲ್ಲ. ಹೋಗ್ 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 ಹೋಗ್. ಈ ಸಲ ಸುಮ್ಮನೆ ಬಿಟ್ಟಿನಿ, ಮುಂದಿನ ಸಲ ಸುಮ್ಮನೆ ಬಿಡಂಗಿಲ್ಲವೇ. ಸಿಗ್ಬಾರ್ದ ಸಿಕ್ಕರ ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಬುರ್ಗ ಎಬಿಸಿ ಬಿಡುತ್ತನ, ಬುರ್ಗ ಎಬಿಸಿ ಬಿಡುತ್ತನ, ಕಬ್ಬಿನ ಪಡದ
ಯಾಕೆ ಮುಡ್ದಿಲ್ಲ?
ನೀವು ಒಲ್ಲೆ ಅಂದ್ರಿಲ್ಲ.
ವಲ್ಲಂದ್ರ?
ನಾ ಮುಟ್ಟಿರ ಸಮಾಧಾನ ಮಾಡ್ಕೊಳವ. ನಂದು ಇನ್ ಕಮ್ಮಿಂಗ್ ಇಲ್ರಿ ಮೇಡಮ್, ಬರೇ ಔಟ್ ಗೋಯಿಂಗ್ ಐತಿ. ಎಷ್ಟು ಬೇಕಾದ್ರೆ ಸ್ವೀಕಾರ ಮಾಡ್ದವ.
ಸರಿ ಹೋಗ.
ಈ ಕ್ಯಾಂಡಲ್ ಎರಡು ಕೇಕ್ ಮೇಲೆ ಇಟ್ಟು ಕಟ್ ಮಾಡ್ತೀನಿ.